ಎಲ್ಲರಿಗೂ ಸ್ವಾಗತ. ಇಂದು ನಾವು ಒಂದು ಪದದ ಆಳಕ್ಕೆ ಇಳಿಯೋಣ. ಅದು ಬಹುಶಃ ನಿಮ್ಮೆಲ್ಲ ಕೇಳಿ ಗೊತ್ತಿರ್ಬೋದು, ಅಪರಿಗ್ರಹ. ಸಾಮಾನ್ಯವಾಗಿ ಇದನ್ನ ಕನಿಷ್ಠೀಯತೆ ಅಂದ್ರೆ Minimalism, ವಸ್ತುಗಳನ್ನ ಜಾಸ್ತಿ ಇಟ್ಕೋಬಾರ್ದು ಅನ್ನೋ ತರಹ ಸರಳವಾಗಿ ಅರ್ಥ ಮಾಡ್ಕೋತೀವಿ.
ಹೌದು, ಹಾಗೆ ಅನ್ಕೋತಾರೆ.
ಆದ್ರೆ ನಾವಿದನ್ನ ಪ್ರಾಚೀನ ಜೈನ ತತ್ವಶಾಸ್ತ್ರದ ದೃಷ್ಟಿಯಿಂದ ನೋಡಿದಾಗ ಇದು ನಮ್ಮ ಮನೆ ಕ್ಲೀನ್ ಮಾಡೋದಕ್ಕಿಂತ ಎಲ್ಲೋ ಹೆಚ್ಚು ಆಳವಾದ, ಹೆಚ್ಚು ಮೂಲಭೂತವಾದ ವಿಷಯ ಅಂತ ಗೊತ್ತಾಗುತ್ತೆ. ಕೆಲವೊಮ್ಮೆ ಸ್ವಲ್ಪ ಶಾಕಿಂಗ್ ಕೂಡ ಇರ್ಬೋದು.
ಹೌದು, ಇಲ್ಲಿ ಒಂದು ಹೇಗೆ ಹೇಳೋದು, ಒಂದು ವಿರೋಧಾಭಾಸನೆ ಇದೆ ಅನ್ಸುತ್ತೆ. ನಾವು ಅತಿ ಹೆಚ್ಚು ಅಪಾಯಕಾರಿ ಅಂತ ಅನ್ಕೊಳ್ಳೋ ವಸ್ತುಗಳು ನಮ್ಮ ಕಣ್ಣಿಗೆ ಕಾಣಿಸದೇ ಇದ್ರೆ, ಉದಾಹರಣೆಗೆ ನಮ್ಮ ಜ್ಞಾನವೇ ಅಥವಾ ನಮ್ಮ ಸ್ವಂತ ದೇಹವೇ ನಮಗೆ ಒಂದು ವಿಷಕಾರಿ ಸಂಗ್ರಹ, ಒಂದು ಬಂಧನ ಆಗೋಕ್ ಸಾಧ್ಯನಾ?
ಓಹೋ, ಇದು ಇಂಟ್ರೆಸ್ಟಿಂಗ್.
ಆಮೇಲೆ ಒಬ್ಬ ಕೋಟ್ಯಾಧಿಪತಿ ವ್ಯಾಪಾರಿ ಅವನು ನಿಜವಾದ ಅಪರಿಗ್ರಹಿ ಆಗಿರ್ಬೋದಾ? ಅದೇ ಸಮಯದಲ್ಲಿ ಬಹುತೇಕ ಏನೂ ಇಲ್ದ ಒಬ್ಬ ವ್ಯಕ್ತಿ ಅವನು ಮನಸ್ಸಿನೊಳಗೆ ದೊಡ್ಡ ಸಂಗ್ರಹಕಾರ ಆಗಿರಲು ಸಾಧ್ಯನಾ?
ವಾವ್, ಈ ಪ್ರಶ್ನೆಗಳೇ ಕುತೂಹಲ ಕೆರಳಿಸ್ತವೆ. ಇವತ್ತಿನ ನಮ್ಮ ಚರ್ಚೆಯ ಫೋಕಸ್ ಇದೇ ಇರುತ್ತೆ. ನಾವು ಜೈನ ಧರ್ಮದ ಮೂಲ ಗ್ರಂಥಗಳು ಅಂದ್ರೆ ಆಗಮಗಳು ಮತ್ತೆ ಮುನಿ ಪ್ರಮಾಣ್ ಸಾಗರ್ಜಿ ಅವರ ಥರದ ಆಧುನಿಕ ಗುರುಗಳ ವಿಶ್ಲೇಷಣೆಗಳನ್ನ ನೋಡ್ತಾ ಅಪರಿಗ್ರಹದ ಈ ಗೊಂದಲಕಾರಿ ಸತ್ಯಗಳನ್ನ ಸ್ವಲ್ಪ ಬಿಡಿಸಿ ನೋಡೋಣ.
ಖಂಡಿತ. ನಮ್ಮ ಉದ್ದೇಶ ಕೇವಲ ಏನದು ಡೆಫಿನಿಷನ್ ಕೊಡೋದಲ್ಲ, ಬದಲಿಗೆ ಈ ಹಳೆಯ ಜ್ಞಾನ ಇವತ್ತಿನ ನಮ್ಮ ಬದುಕಿಗೆ ಹೇಗೆ ರಿಲೇಟ್ ಆಗುತ್ತೆ ಅಂತ ನೋಡೋದು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಅತ್ಯಂತ ಕ್ರಾಂತಿಕಾರಿ ಅನ್ನೋ ವಿಚಾರದಿಂದಲೇ ಸ್ಟಾರ್ಟ್ ಮಾಡೋಣವಾ?
ಮಾಡಿ.
ವಸ್ತುಗಳನ್ನ ಹೊಂದುವುದರ ಬಗ್ಗೆ ನಮ್ಮಿರೋ ಸಾಮಾನ್ಯ ಐಡಿಯಾಗಳನ್ನೆಲ್ಲ ಸ್ವಲ್ಪ ಹೊತ್ತು ಮರ್ತು ಬಿಡಬೇಕು ಅಂತ ಕಾಣುತ್ತೆ. ಯಾಕಂದ್ರೆ ಜೈನ ಆಗಮಗಳು ಈ ಹೊಂದುವಿಕೆಯ ಸಮಸ್ಯೆನೇ ರೀಡಿಫೈನ್ ಮಾಡ್ತವೆ.
ಕರೆಕ್ಟ್. ಮೊಟ್ಟ ಮೊದಲನೆಯದಾಗಿ ತತ್ವಾರ್ಥ ಸೂತ್ರದಲ್ಲಿ ಬರೋ ಆ ಎರಡು ಪದಗಳು ಬಹಳ ಮುಖ್ಯ. ಮೂರ್ಛಾ, ಪರಿಗ್ರಹ.
ಮೂರ್ಛಾ ಪರಿಗ್ರಹ.
ಹೌದು, ಇದು ತುಂಬಾ ಪವರ್ಫುಲ್ ಸೂತ್ರ. ನೋಡಿ, ಇದು ಹಣವೇ ಪರಿಗ್ರಹ ಅಂತ ಹೇಳಲ್ಲ, ಅಥವಾ ವಸ್ತುಗಳೇ ಪರಿಗ್ರಹ ಅಂತಾನೂ ಹೇಳಲ್ಲ. ಇದು ಹೇಳೋದು ಮೋಹವೇ ಪರಿಗ್ರಹ ಅಂತ.
ಮೋಹವೇ ಪರಿಗ್ರಹ. ಇದರ ಅರ್ಥ ಅಂದ್ರೆ ಸಮಸ್ಯೆ ಹೊರಗಿನ ವಸ್ತುವಿನಲ್ಲಿ ಇಲ್ಲವೇ ಇಲ್ಲ, ಬದಲಿಗೆ ಆ ವಸ್ತುವಿನ ಮೇಲೆ ನಮ್ಗಿರೋ ಆ ಇದು ನನ್ನದು ಅನ್ನೋ ಫೀಲಿಂಗ್, ಆ ಅಟ್ಯಾಚ್ಮೆಂಟ್, ಅಬ್ಸೆಷನ್ ಅದರಲ್ಲಿದೆ ಅಂತನಾ?
ಎಕ್ಸಾಕ್ಟ್ಲಿ, ಪರ್ಫೆಕ್ಟಾಗಿ ಹೇಳಿದ್ರಿ. ವಸ್ತುಗಳು ನ್ಯೂಟ್ರಲ್, ಅವು ಪಾಡ್ಗಾವಿರುತ್ತೆ.
ಹೌದು.
ಆದ್ರೆ ಯಾವಾಗ ನಾವು ಅವುಗಳ ಮೇಲೆ ಅತಿಯಾದ ಹಂಬಲ, ಆಸೆ ಅಥವಾ ಇದು ಇಲ್ಲ ಅಂದ್ರೆ ನಾನು ಬದುಕಕ್ಕೆ ಆಗಲ್ಲ ಅನ್ನೋ ರೇಂಜ್ಗೊಂದು ಭಾವನೆ ಬೆಳೆಸ್ಕೊಳ್ತೀವೋ, ಆ ಮೆಂಟಲ್ ಸ್ಟೇಟ್ ಇದೆಯಲ್ಲ, ಅದೇ ಪರಿಗ್ರಹ.
ಓಹೋ.
ಹಾಗಾಗಿ ಅಪರಿಗ್ರಹದ ನಿಜವಾದ ಪ್ರಾಕ್ಟೀಸ್ ಅನ್ನೋದು ಹೊರಗಡೆ ವಸ್ತು ಬಿಡೋದಕ್ಕಿಂತ ಹೆಚ್ಚಾಗಿ ಒಳಗಡೆ ಮನಸ್ಸನ್ನ ಕ್ಲೀನ್ ಮಾಡ್ಕೊಳ್ಳೋದು, ಆ ಮೋಹದಿಂದ ಫ್ರೀ ಆಗೋದು, ಅದು ನಿಜವಾದ ಕೆಲಸ.
ಇದು ನಿಜಕ್ಕೂ ಫಂಡಮೆಂಟಲ್ ಚೇಂಜ್. ಇದರ ಕಂಟಿನ್ಯೂಯೇಷನ್ ತರ ಆಗಮಗಳು ಆಂತರಿಕ ಪರಿಗ್ರಹಗಳ ಬಗ್ಗೆ ಜಾಸ್ತಿ ಸ್ಟ್ರೆಸ್ ಮಾಡ್ತವೆ ಅಲ್ವಾ?
ಹೌದು. ನಾವೆಲ್ಲ ಸಾಮಾನ್ಯವಾಗಿ ಹೊರಗಡಿನ ಪರಿಗ್ರಹಗಳು ಅಂದ್ರೆ ಹಣ, ಆಸ್ತಿ, ಕಾರು, ಬಂಗ್ಲೆ ಇದ್ರ ಬಗ್ಗೆನೇ ತಲೆ ಕೆಡಿಸ್ಕೋತೀವಿ. ಹೌದು. ಆದರೆ ಆಗಮಗಳು ಆಭ್ಯಂತರ ಪರಿಗ್ರಹ ಅಂತ ಕರೆಯುವ ಆಂತರಿಕ ಸಂಗ್ರಹಗಳಿದೆಯಲ್ಲ, ಅವು ಇನ್ನೂ ಹೆಚ್ಚು ಸೂಕ್ಷ್ಮ, ಹೆಚ್ಚು ಡೇಂಜರಸ್ ಅಂತ ಹೇಳ್ತವೆ.
ಹೌದಾ? ಯಾಕೆ?
ಯಾಕಂದ್ರೆ ಅವು ನಮ್ಮ ಪರ್ಸನಾಲಿಟಿಯ ಭಾಗವೇ ಆಗಿರ್ತವೆ. ಅವುಗಳನ್ನ ಗುರ್ತಿಸೋದೇ ಕಷ್ಟ ಕೆಲವೊಮ್ಮೆ. ಮುಖ್ಯವಾಗಿ ಯಾವುವು ಅಂದ್ರೆ, ಮೊದಲನೇದು ನಾಲ್ಕು ಕಷಾಯಗಳು, ಅಂದರೆ ಕ್ರೋಧ, ಕೋಪ, ಮಾನ, ಅಹಂಕಾರ ಅಥವಾ ಗರ್ವ, ಮಾಯ, ವಂಚನೆ, ಕಪಟತನ ಮತ್ತು ಲೋಭ, ದುರಾಸೆ.
ಹೇಳಿ.
ಇವುಗಳನ್ನ ಆತ್ಮವನ್ನ ಕಲುಷಿತಗೊಳಿಸೋ ಇಮೋಷನಲ್ ಟಾಕ್ಸಿನ್ಸ್ ಇದ್ದ ಹಾಗೆ ಅಂತಾರೆ.
ಓ, ಇಮೋಷನಲ್ ಟಾಕ್ಸಿನ್ಸ್.
ಹೌದು. ಆಮೇಲೆ ಮಿಥ್ಯಾತ್ವ, ಅಂದ್ರೆ ತಪ್ಪು ನಂಬಿಕೆಗಳು, ರಿಯಾಲಿಟಿ ಬಗ್ಗೆ ತಪ್ಪು ತಿಳುವಳಿಕೆ. ಇದು ನಮ್ಮ ಪೂರ್ತಿ ಪರ್ಸ್ಪೆಕ್ಟಿವ್ ಅನ್ನೇ ರಾಂಗ್ ಡೈರೆಕ್ಷನ್ಗೆ ತಗೊಂಡು ಹೋಗ್ಬಿಡ್ಬೋದು. ಆಮೇಲೆ ಭಯ ಮತ್ತು ಶೋಕ, ಇವು ಕೂಡ ನಮ್ಮ ಮನಸ್ಸನ್ನ ಹಿಡಿದುಕೊಂಡು ನಮ್ಮ ಫ್ರೀಡಮ್ ಕಿತ್ಕೊಳ್ಳೋ ಸಂಗ್ರಹಗಳೇ.
ನಿಜ.
ಮತ್ತೆ ರಾಗ ದ್ವೇಷ, ಅಂದ್ರೆ ಅತಿಯಾದ ಇಷ್ಟ, ಅತಿಯಾದ ದ್ವೇಷ, ಯಾವುದೋ ವ್ಯಕ್ತಿ, ವಸ್ತು, ಅಭಿಪ್ರಾಯದ ಬಗ್ಗೆ ವಿಪರೀತ ಬಯಾಸ್.
ಹಾಗಾದ್ರೆ ಒಬ್ಬ ವ್ಯಕ್ತಿ ತನ್ನ ಎಲ್ಲಾ ಆಸ್ತಿಪಾಸ್ತಿ ದಾನ ಮಾಡಿ ಕಾಡಿಗೋಗಿ ಕೂತ್ರು ಅವನ ಮನಸ್ಸಲ್ಲಿ ಕೋಪ, ಅಹಂಕಾರ, ದ್ವೇಷ ತುಂಬಿದ್ರೆ ಅವನು ಇನ್ನೂ ಪರಿಗ್ರಹಿನೇ.
ಖಂಡಿತವಾಗಿಯೂ.
ಇದು ಆಲೋಚನೆ ಮಾಡಬೇಕಾದ ವಿಷಯ. ನಾವು ಓದಿದ ಒಂದು ಅನಾಲಿಸಿಸ್ ಹೇಳೋ ಹಾಗೆ ನಾವು ದ್ವೇಷಗಳನ್ನ, ಹಳೆ ನೋವುಗಳನ್ನ, ಕೆಟ್ಟ ನೆನಪುಗಳನ್ನ ಕೂಡ ಸಂಗ್ರಹ ಮಾಡಿ ಇಟಗೋತೀವಿ.
100ಕ್ಕೆ 100 ಸತ್ಯ. ಒಂದು ದೊಡ್ಡ ಅರಮನೆ ಒಬ್ಬ ಮನುಷ್ಯನನ್ನ ಹೇಗೆ ಬಂಧನದಲ್ಲಿಡಬಹುದೋ ಅದೇ ರೀತಿ ಒಂದು ಹಳೆ ದ್ವೇಷ ಕೂಡ ಅವನನ್ನ ಕಟ್ಟಿಹಾಕ್ಬೋದು. ಅದು ಅವನ ಮನಸ್ಸಿನ ಶಾಂತಿ ಹಾಳು ಮಾಡುತ್ತೆ, ಅವನ ಡಿಸಿಷನ್ಸ್ ಮೇಲೆಲ್ಲ ಎಫೆಕ್ಟ್ ಮಾಡುತ್ತೆ. ಹಾಗಾಗಿ ನಿಜವಾದ ಅಪರಿಗ್ರಹ ಅಂದ್ರೆ ಈ ಇಂಟರ್ನಲ್ ಗಂಟುಗಳನ್ನ ಬಿಚ್ಚೋದು, ಈ ಇಮೋಷನಲ್ ಬ್ಯಾಗೇಜ್ ಇಳಿಸೋದು, ಆತ್ಮವನ್ನ ಕ್ಲೀನ್ ಮಾಡ್ಕೊಳ್ಳೋದು.
ಇದು ಕಷಾಯಗಳ ಬಗ್ಗೆ ಆಯ್ತು. ಆದ್ರೆ ನೀವು ಹೇಳಿದ್ದು ಜ್ಞಾನದ ಬಗ್ಗೆ ಇನ್ನು. ವಾವ್, ಅದು ಹೇಗೆ ಪರಿಗ್ರಹ ಆಗತ್ತೆ? ಜ್ಞಾನ ಅಂದ್ರೆ ಒಳ್ಳೇದಲ್ವಾ ನಮ್ ಪ್ರಕಾರ?
ಹೌದು, ಸಾಮಾನ್ಯವಾಗಿ ಹಾಗೆ ಅನ್ಕೋತೀವಿ. ಜ್ಞಾನ ವಿಮೋಚನೆಗೆ, ಲಿಬರೇಷನ್ಗೊಂದು ಟೂಲ್ ಆಗಬೇಕು. ಆದರೆ ಆಗಮಗಳು ಎಚ್ಚರಿಸುವುದೇನೆಂದ್ರೆ, ಒಬ್ಬ ವ್ಯಕ್ತಿಗೆ ತನ್ನ ಪಾಂಡಿತ್ಯ, ತನ್ನ ಜ್ಞಾನದ ಬಗ್ಗೆ ನಾನೇ ಗ್ರೇಟ್ ಅನ್ನೋ ಅಹಂಕಾರ, ಮಾನಕಷಾಯ ಶುರುವಾದ್ರೆ ಆಗ ಆ ಜ್ಞಾನವೇ ಅವನಿಗೆ ಬಂಧನ ಆಗತ್ತೆ.
ಆದ್ರೆ
ಅದು ಅವನನ್ನ ಹಂಬಲ್ ಮಾಡೋ ಬದಲು ಗರ್ವಿಷ್ಠನನ್ನಾಗಿ ಮಾಡುತ್ತೆ. ಆಗ ಅದು ಜ್ಞಾನವಾಗಿ ಉಳಿಯಲ್ಲ, ಅದೊಂದು ಈಗೋದ ಆಭರಣ ಆಗತ್ತೆ. ಇನ್ನೊಂದು ಥರದ ಆಂತರಿಕ ಪರಿಗ್ರಹ.
ಹೌದು ಹೌದು.
ನಿಜವಾದ ಜ್ಞಾನ ನಮ್ಮ ಲಿಮಿಟೇಷನ್ಸ್ ತೋರಿಸ್ಬೇಕು, ವಿನಯ ಜಾಸ್ತಿ ಮಾಡಬೇಕು.
ಇದು ಬಹಳ ಸೂಕ್ಷ್ಮವಾದ ಪಾಯಿಂಟ್.
ಇನ್ನು ಕೊನೆಯದಾಗಿ ನೀವು ಪರಮ ಪರಿಗ್ರಹ ಅಂತ ದೇಹವನ್ನ ಹೇಳಿದ್ರಿ. ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಆಚಾರಾಂಗ ಸೂತ್ರದಂಥ ಗ್ರಂಥಗಳು ವಿವರಿಸೋ ಹಾಗೆ ನಮ್ಮ ಅತ್ಯಂತ ಡೀಪೆಸ್ಟ್, ಅತ್ಯಂತ ನ್ಯಾಚುರಲ್ ಅಟ್ಯಾಚ್ಮೆಂಟ್ ಇರೋದು ನಮ್ಮ ಈ ಫಿಸಿಕಲ್ ಬಾಡಿ ಜೊತೆ.
ಹೌದು, ನಾನು ಅಂದ್ರೆ ಈ ದೇಹ ಅನ್ನೋ ಭಾವನೆ
ಅಷ್ಟೊಂದು ಸ್ಟ್ರಾಂಗ್ ಆಗಿರುತ್ತೆ ಅದು. ನಾವು ಅದನ್ನ ಕ್ವೆಶನ್ ಕೂಡ ಮಾಡಲ್ಲ. ಜೈನ ಮುನಿಗಳು ಮಾಡೋ ಕಠಿಣ ವ್ರತಗಳು, ಕಷ್ಟಗಳನ್ನ ಸಮಚಿತ್ತದಿಂದ ಸಹಿಸ್ಕೊಳ್ಳೋ ಅಭ್ಯಾಸಗಳು ಇದೆಯಲ್ಲ, ಆ ಉಪವಾಸ ಇತ್ಯಾದಿ, ಹೌದು, ಅದೆಲ್ಲವೂ ಈ ದೇಹದ ಮೇಲಿನ ಮಮಕಾರ, ಆ ನನ್ನದು ಅನ್ನೋ ಡೀಪ್ ಫೀಲಿಂಗ್ ಅನ್ನ ನಿಧಾನವಾಗಿ ಲೂಸ್ ಮಾಡೋಕೆ ಡಿಸೈನ್ ಆಗಿರೋದು. ಆತ್ಮ ತನ್ನ ನಿಜ ಸ್ವರೂಪ ತಿಳ್ಕೊಳ್ಳುವಂತೆ, ಅದು ತಾನು ಬರೀ ಈ ಫಿಸಿಕಲ್ ಶರೀರವಲ್ಲ ಅನ್ನೋ ಅರಿವಿಗೆ ಬರಬೇಕು. ದೇಹದ ಮೇಲಿನ ಅತಿಯಾದ ಮೋಹವೇ ಆತ್ಮದ ಸ್ವಾತಂತ್ರ್ಯಕ್ಕೆ ಲಾಸ್ಟ್ ಹರ್ಡಲ್ ಅಂತ ಆಗಮಗಳು ಹೇಳ್ತವೆ.
ವಾವ್! ನಿಜಕ್ಕೂ ಅಪರಿಗ್ರಹ ಅಂದ್ರೆ ಎಷ್ಟು ಆಳವಾದ, ಎಷ್ಟು ಚಾಲೆಂಜಿಂಗ್ ಆದ ಕಾನ್ಸೆಪ್ಟ್ ಇದು. ಹಾಗಾದ್ರೆ ಇದೆಲ್ಲ ಕೇಳಿದ್ಮೇಲೆ ಸಾಮಾನ್ಯ ಜೀವನ ಮಾಡೋರ್ಗೆ, ಅಂದ್ರೆ ನಮ್ಮ ನಿಮ್ಮ ತರದ ಗೃಹಸ್ಥರಿಗೆ ಇದೆಲ್ಲ ಹೇಗೆ ಅಪ್ಲೈ ಆಗುತ್ತೆ? ಎಲ್ಲರೂ ಆಸ್ತಿ, ಮನೆ, ಮಠ, ದೇಹ ಎಲ್ಲ ಬಿಡೋಕಾಗಲ್ವಲ್ಲ? ಏನಾದ್ರೂ ಪ್ರಾಕ್ಟಿಕಲ್ ದಾರಿ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. Jain Philosophy ಬರೀ ಮುನಿಗಳಿಗೆ ಮಾತ್ರ ಅಂತಲ್ಲ, ಗೃಹಸ್ಥರಿಗಾಗಿಯೇ ಒಂದು ಕ್ಲಿಯರ್ ಆದ, ಪವರ್ಫುಲ್ ಆದ ದಾರಿ ಅನ್ನೋದು ತೋರಿಸುತ್ತೆ.
ಹೌದಾ?
ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಉಪಾಸಕ ದಶಾಂಗ ಸೂತ್ರದಲ್ಲಿ ಬರೋ ಆನಂದ ಅನ್ನೋ ಶ್ರಾವಕನ ಕಥೆ.
ಶ್ರಾವಕ ಅಂದ್ರೆ ಗೊತ್ತಲ್ಲ, ಜೈನ ಧರ್ಮದ ತತ್ವಗಳನ್ನ ಫಾಲೋ ಮಾಡೋ ಗೃಹಸ್ಥ.
ಆನಂದನ ಕಥೆ, ಹೌದು, ಕೇಳಿದ್ದೀನಿ. ಅವನು ಸಾಮಾನ್ಯ ವ್ಯಕ್ತಿ ಅಲ್ಲ ಅನ್ಸುತ್ತೆ. ಬಹಳ ಶ್ರೀಮಂತನಾಗಿದ್ದ ಅಂತಾರಲ್ಲ? ಹೌದು, ಸಾಮಾನ್ಯ ಅಲ್ಲ, ಅಸಾಧಾರಣ ಶ್ರೀಮಂತ. ಶಾಸ್ತ್ರಗಳು ಅವನ ಸಂಪತ್ತಿನ ಡೀಟೇಲ್ಸ್ ಕೊಡೋಕೆ ಟೈಮ್ ತಗೋತವೆ. ಅಂದ್ರೆ ಅವನ ಖಜಾನೆಯಲ್ಲಿ ಕೋಟಿಗಟ್ಲೆ ಬಂಗಾರದ ನಾಣ್ಯಗಳಿತ್ತು.
ಕೋಟಿಗಟ್ಲೆ?
ಹೌದು. ಬಡ್ಡಿಗೆ ಕೊಟ್ಟಿರೋ ದುಡ್ಡು ಇನ್ನೊಂದು ದೊಡ್ಡ ಮೊತ್ತ. ದೊಡ್ಡ ದೊಡ್ಡ ಎಸ್ಟೇಟ್ಗಳು. ಆಮೇಲೆ ಒಂದೊಂದರಲ್ಲೂ 10,000 ಹಸುಗಳಿರೋ ನಾಲ್ಕು ದೊಡ್ಡ ಹಿಂಡುಗಳು.
10,000 ಹಸುಗಳ ನಾಲ್ಕು ಹಿಂಡುಗಳು! ಅಬ್ಬಬ್ಬಾ!
500 ನೇಗಿಲುಗಳು. ಇಂಟರ್ನ್ಯಾಷನಲ್ ಟ್ರೇಡ್ ಮಾಡೋಕೆ ಹಡಗುಗಳ ಫ್ಲೀಟೇ ಇತ್ತು. ಲಿಟ್ರಲಿ ಅವನತ್ರ ಎಲ್ಲ ಇತ್ತು.
ಅಷ್ಟೆಲ್ಲ ಇದ್ದವನಿಗೆ ಸ್ಪಿರಿಚುವಲ್ ದಾರಿಲ್ ಹೋಗೋ ಆಸೆ ಬಂತಾ?
ಹೌದು. ಅವನು ಭಗವಾನ್ ಮಹಾವೀರರ ಹತ್ರ ಹೋಗಿ ಗೃಹಸ್ಥನ 12 ವ್ರತಗಳನ್ನ ತಗೋತಾನೆ. ಅಲ್ಲಿ ಐದನೇ ವ್ರತ, ಅಂದ್ರೆ ಪರಿಗ್ರಹಕ್ಕೆ ಸಂಬಂಧಪಟ್ಟ ವ್ರತ ಬಂದಾಗ ಅವನು ಮಾಡಿದ ಕೆಲಸ ಅದೊಂದು ರೆವಲ್ಯೂಷನರಿ ಸ್ಟೆಪ್.
ಏನ್ ಮಾಡ್ದ? ಎಲ್ಲ ಬಿಟ್ಬಿಟ್ನಾ?
ಇಲ್ಲ, ಅದೇ ವಿಶೇಷ. ಅವನು ಎಲ್ಲವನ್ನೂ ಬಿಡ್ಲಿಲ್ಲ. ಬದಲಾಗಿ ಅವನು ಇಚ್ಛಾಪರಿಮಾಣ ವ್ರತವನ್ನ ಸ್ವೀಕರಿಸಿದ. ಅಂದ್ರೆ ತನ್ನ ಆಸೆಗಳನ್ನ, ತಾನು ಹೊಂದುವ ವಸ್ತುಗಳ ಲಿಮಿಟನ್ನ ತಾನೇ ಡಿಸೈಡ್ ಮಾಡಿ ಅದಕ್ಕೆ ಬದ್ಧನಾಗೋ ವ್ರತ.
ಇಚ್ಛಾ ಪರಿಮಾಣ ಅಂದ್ರೆ ಆಸೆಗಳನ್ನ ಲಿಮಿಟ್ ಮಾಡೋದು.
ಹೌದು, ಇದು ಬಹಳ ಇಂಪಾರ್ಟೆಂಟ್. ಅವನು ಗುರುಗಳ ಮುಂದೆ ನಿಂತು ಪಬ್ಲಿಕ್ ಆಗಿ ತಾನು ಇನ್ನು ಮುಂದೆ ಎಷ್ಟು ಆಸ್ತಿ ಇಟ್ಕೋತೀನಿ ಅನ್ನೋದರ ಮ್ಯಾಕ್ಸಿಮಮ್ ಲಿಮಿಟ್ ಅನ್ನ ಅನೌನ್ಸ್ ಮಾಡ್ದ.
ಅವನು ಹೇಳಿದ್ದ ಮಾತುಗಳು ಬಹುಶಃ ಹೀಗಿದ್ದು: ನನ್ನ ಖಜಾನೆಯಲ್ಲಿ ಇಷ್ಟು 4 ಕೋಟಿ ಚಿನ್ನದ ನಾಣ್ಯಗಳ ಮೇಲೆ ಇನ್ನು ಮುಂದೆ ನಾನು ಚಿನ್ನವನ್ನ ಗಳಿಸೋದಿಲ್ಲ, ಅದನ್ನ ತ್ಯಜಿಸ್ತೀನಿ.
ಹೌದು.
ಈ 10,000 ದನಗಳ ನಾಲ್ಕು ಹಿಂಡುಗಳ ಮೇಲೆ ಒಂದು ಹಸುವನ್ನು ನಾನಿಟ್ಕೊಳ್ಳಲ್ಲ. ಈ 500 ನೇಗಿಲುಗಳಿಗಿಂತ ಒಂದೇ ಒಂದು ಹೆಚ್ಚು ನೇಗಿಲು ನನಗೆ ಬೇಡ. ಹೀಗೆ ಪ್ರತಿಯೊಂದಕ್ಕೂ ಒಂದು ಲೈನ್ ಎಳ್ದ.
ಹೌದು, ಅವನು ಎಷ್ಟು ನಿಖರವಾಗಿ ಮಿತಿ ಹಾಕೊಂಡ ಅಂದ್ರೆ, ತಾನು ಉಪಯೋಗಿಸೋ ಗಾಡಿಗರ ಸಂಖ್ಯೆ, ಕೊನೆಗೆ ತಾನು ಸ್ನಾನಕ್ಕೆ ಉಪಯೋಗಿಸೋ ಟವಲ್ನ ಕ್ವಾಲಿಟಿ ಮತ್ತೆ ನಂಬರ್ಗೂ ಒಂದು ಲಕ್ಷ್ಮಣ ರೇಖೆ ಎಳೆದ.
ಟವಲ್ಗೂ?
ಹೌದು. ಇದು ಬರೀ ಹೊರಗಿನ ವಸ್ತುಗಳಿಗಲ್ಲ, ಅವನ ಮನಸ್ಸಿನಲ್ಲಿದ್ದ ಆ ಅಂತ್ಯವಿಲ್ಲದ ಆಸೆಗೆ ಒಂದು ಬ್ರೇಕ್ ಹಾಕಿದ ಹಾಗೆ.
ಈ ಕಥೆಯಲ್ಲಿ ಒಂದು ಆಳವಾದ ಮೆಸೇಜ್ ಇದೆಯಲ್ವಾ? ಗೃಹಸ್ಥನಿಗೆ ಅಪರಿಗ್ರಹ ಅಂದ್ರೆ ಬಲವಂತದ ಬಡತನ ಅಲ್ಲ, ಅದು ದುರಾಸೆಯನ್ನ ಕಾನ್ಷಿಯಸ್ ಆಗಿ, ವಾಲಂಟ್ರರಿಯಾಗಿ ಕಂಟ್ರೋಲ್ ಮಾಡೋದು.
ಕರೆಕ್ಟ್.
ಆನಂದ ತನಗ್ ಒಂದು ಗೆರೆ ಎಳೆದ್ಕೊಂಡ. ಆ ಗೆರೆಯ ಒಳಗೆ ಅವನು ಬಿಸ್ನೆಸ್ ಮಾಡೋಕೆ, ದುಡಿಯೋಕೆ, ಅಭಿವೃದ್ಧಿ ಆಗೋಕೆ ಫ್ರೀ ಇದ್ದ. ಆದ್ರೆ ಆ ಗೆರೆ ಅನ್ನೋದು ಆಸೆಗಳ ಪ್ರವಾಹಕ್ಕೆ ಒಂದು ಡ್ಯಾಮ್ ಕಟ್ಟದಾಗೆ.
ಇನ್ನು ಮುಖ್ಯವಾದ ಅಂಶ ಏನಂದ್ರೆ, ಆ ಫಿಕ್ಸ್ ಮಾಡಿದ ಲಿಮಿಟ್ ಮೇಲೆ ಅವನಿಗೆ ಯಾವುದೇ ಸಂಪತ್ತು ಬಂದ್ರೂ ಅದು ಇನ್ನೂ ಅವನ ಸ್ವಂತದಲ್ಲ. ಅದು ದಾನಕ್ಕೆ, ಸಮಾಜದ ಒಳಿತಿಗೆ, ಅನುಗ್ರಹಕ್ಕೆ ಅಂತ ಮೀಸಲು.
ಓಹ್, ಅಂದ್ರೆ ಆಟೋಮ್ಯಾಟಿಕ್ ಆಗಿ ಚಾರಿಟಿಗೋಗುತ್ತೆ.
ಹೌದು, ಅವನ ಗಳಿಕೆಯ ಒಂದು ಭಾಗ ಪರೋಪಕಾರಕ್ಕೆ ಅಂತಾನೆ ಆಗೋಯ್ತು. ಈ ಹಳೆಯ ಮಾಡೆಲ್ ಇದೆಯಲ್ಲ, ಇದು ಮುನಿ ಪ್ರಮಾಣ್ ಸಾಗರ್ಜಿ ಅವರು ಹೇಳೋ ಆಧುನಿಕ ಐಡಿಯಾಗಳಿಗೆ ಡೈರೆಕ್ಟ್ ಆಗಿ ಕನೆಕ್ಟ್ ಆಗುತ್ತೆ. ಅವರ ಪ್ರಕಾರ ಈ ತರಹ ಒಂದು ಎಥಿಕಲ್ ಫ್ರೇಮ್ವರ್ಕ್ ಒಳಗೆ ಮಾಡೋ ಬಿಸ್ನೆಸ್ ಕೂಡ ಒಂದು ತರಹದ ಸೇವೆನೇ.
ಅಂದ್ರೆ ಒಬ್ಬ ಶ್ರೀಮಂತ ವ್ಯಕ್ತಿ ಕೂಡ ತನ್ನ ಆಸೆಗಳಿಗೆ ಒಂದು ಲಿಮಿಟ್ ಹಾಕ್ಕೊಂಡು ಆ ಲಿಮಿಟ್ ಮೀರಿದ್ದನ್ನ ಸಮಾಜಕ್ಕೆ ಕೊಡೋದ್ರಿಂದ ನಿಜವಾದ ಅಪರಿಗ್ರಹ ಪ್ರಾಕ್ಟೀಸ್ ಮಾಡ್ಬೋದಾ?
ಖಂಡಿತ.
ಇದು ಸ್ವಾರ್ಥದ ಗೀಡು ಪರಿಗ್ರಹ ಇಂದ ಸಹಾನುಭೂತಿಯ ಕರ್ತವ್ಯ ಅನುಗ್ರಹಕ್ಕೆ ಹೋಗೋ ದಾರಿ. ಇದು ಬರೀ ಬಿಡೋದಲ್ಲ, ಬದಲಿಗೆ ರೆಸ್ಪಾನ್ಸಿಬಲ್ ಆಗಿ ಇಟ್ಕೊಳ್ಳೋದು ಮತ್ತು ಹಂಚ್ಕೊಳ್ಳೋದು.
ಹೌದು, ಇದು ಅಪರಿಗ್ರಹವನ್ನ ನೆಗೆಟಿವ್ ಇಲ್ಲದಿರೋದ್ರಿಂದ ಪಾಸಿಟಿವ್, ಕಾನ್ಷಿಯಸ್ ಕಂಟ್ರೋಲ್ ಮತ್ತೆ ಶೇರಿಂಗ್ ಕಡೆಗೆ ತಗೊಂಡು ಹೋಗುತ್ತೆ.
ಆನಂದನ ಕಥೆ ನಮ್ಗೆ ಜ್ಞಾನದ ಪ್ರಾಕ್ಟಿಕಲ್ ಆದ ದಾರಿ ತೋರ್ಸುತ್ತೆ. ಈಗ ಇದ್ಕ ಉಲ್ಟಾ ನೋಡೋಣ. ಅಪರಿಮಿತ ಆಸೆ, ತಡೆಯೇ ಇಲ್ಲದ ಸಂಗ್ರಹದ ದಾರಿ. ಇದಕ್ಕಾಗಿ ಮುನಿ ಪ್ರಮಾಣ್ ಸಾಗರ್ಜಿ ಅವರು ತಮ್ಮ ಪ್ರವಚನಗಳಲ್ಲಿ ಆಗಾಗ ಹೇಳೋ ಅಲೆಕ್ಸಾಂಡರ್ the ಗ್ರೇಟ್ನ ಕಥೆಯನ್ನು ನೋಡೋಣ.
ಓ, ಅಲೆಕ್ಸಾಂಡರ್ನ ಕಥೆ. ಹೌದು, ಜಗತ್ತನ್ನೇ ಗೆಲ್ಬೇಕು ಅಂತ ಹೊರಟಿದ್ದ ಅಲೆಕ್ಸಾಂಡರ್ ದಾರಿಯಲ್ಲಿ ಒಂದು ವಿಚಿತ್ರ ನಗರಕ್ಕೆ ಬರ್ತಾನೆ. ಆ ನಗರದಲ್ಲಿ ಬರೀ ಹೆಂಗಸರು ಮಾತ್ರ ಇರ್ತಾರೆ, ಅದು ನಿರಾಯುಧರಾಗಿ.
ಫೈಟ್ ಮಾಡೋಕ್ ಯಾರೂ ಇಲ್ಲ.
ಹೌದು, ಅವನಿಗೆ ಕನ್ಫ್ಯೂಸ್ ಆಗುತ್ತೆ. ಅವನು ಗರ್ವದಿಂದ ನನಗೆ ಹಸಿವಾಗಿದೆ, ಊಟ ತನ್ನಿ ಅಂತ ಆರ್ಡರ್ ಮಾಡ್ತಾನೆ.
ಆಗ ಹೆಂಗಸರು ಏನ್ ಮಾಡಿದ್ರು? ಊಟ ಕೊಡ್ಲಿಲ್ವಾ?
ಕೊಟ್ರು, ಆದ್ರೆ ಬೇರೆ ರೀತಿ. ಅವರು ಒಂದು ದೊಡ್ಡ ಚಿನ್ನದ ತಟ್ಟೆ ತಂದ್ರು. ಆದ್ರೆ ಅದರಲ್ಲಿ ರೊಟ್ಟಿ, ಅನ್ನ ಇರಲಿಲ್ಲ. ಬದಲಿಗೆ ಥಳಥಳ ಹೊಳೆಯೋ ಚಿನ್ನದ ನಾಣ್ಯಗಳು, ವಜ್ರವೈಡೂರ್ಯಗಳನ್ನ ತುಂಬಿ ಅವನು ಮುಂದಿಟ್ರು.
ಚಿನ್ನದ ತಟ್ಟೇಲಿ ಚಿನ್ನಾನೆ. ಅಲೆಕ್ಸಾಂಡರ್ಗೆ ಸಿಟ್ಟು ಬಂದೇ ಇರಬೇಕಲ್ಲ?
ಖಂಡಿತ. ಅವನು ಕೇಳಿ ಕೆಂಡವಾದ. ಏನು, ನನ್ನನ್ನ ಗೇಲಿ ಮಾಡ್ತಿದ್ದಿಲ್ಲ ಅಂತ ಕಿರುಚಿದ. ನಾನು ಚಿನ್ನ ತಿಂತೀನಿ ಅನ್ಕೊಂಡ್ರಾ? ನನಗೆ ಹಸಿವಾಗಿದೆ, ರೊಟ್ಟಿ ಬೇಕು, ಚಿನ್ನ ಅಲ್ಲ.
ಆಗ ಹೆಂಗಸರ ಉತ್ತರ ಅದೇ ಕತೆಯ ಕ್ಲೈಮ್ಯಾಕ್ಸ್ ಅಲ್ವಾ?
ಹೌದು. ಆಗ ಅವರಲ್ಲೊಬ್ಬಳು ಬುದ್ಧಿವಂತೆ ಮುಂದೆ ಬಂದು ತುಂಬ ಶಾಂತವಾಗಿ ಗೌರವದಿಂದ ಹೀಗೆ ಕೇಳಿದ್ಲು. ಮಹಾರಾಜ, ಹೊಟ್ಟೆ ತುಂಬೋದು ರೊಟ್ಟಿಯಿಂದ, ಚಿನ್ನದಿಂದ ಅಲ್ಲ ಅಂತ ನಮಗೂ ಗೊತ್ತಿದೆ. ಆದ್ರೆ ನಮಗೊಂದು ಪ್ರಶ್ನೆ ಇದೆ.
ಏನು ಪ್ರಶ್ನೆ?
ನಿಮಗೆ ನಿಜವಾಗ್ಲೂ ಬೇಕಾಗಿದ್ದು ರೊಟ್ಟಿನೇ ಆಗಿದ್ರೆ ನೀವು ಬಂದಿರೋ ನಿಮ್ಮ ದೊಡ್ಡ ಸಾಮ್ರಾಜ್ಯದಲ್ಲಿ ನಿಮ್ಗೆ ತಿನ್ನೋಕೆ ರೊಟ್ಟಿ ಸಿಗ್ಲಿಲ್ವಾ? ಅದಕ್ಕೋಸ್ಕರ ನೀವು ಇಷ್ಟೊಂದು ಬೆಟ್ಟ ಗುಡ್ಡ ಸಮುದ್ರಗಳನ್ನ ದಾಟಿ ಇಷ್ಟು ಕಷ್ಟಪಟ್ಟು ನಮ್ಮ ದೇಶಕ್ಕೆ ಬಂದು ನಮ್ಮ ಹತ್ರ ಇರೋ ರೊಟ್ಟಿಯನ್ನ ಕಿತ್ಕೊಳ್ಳೋ ಅವಶ್ಯಕತೆ ಏನಿತ್ತು?
ವಾವ್, ಒಂದೇ ಒಂದು ಪ್ರಶ್ನೆ. ಅಲೆಕ್ಸಾಂಡರ್ the great, ಅವನತ್ರ ಉತ್ತರ ಇರಲಿಲ್ಲ.
ಆ ಕ್ಷಣದಲ್ಲಿ ಅವನಿಗೆ ತನ್ನೆಲ್ಲ ಯುದ್ಧಗಳ, ತನ್ನ ಆ ಅಂತ್ಯವಿಲ್ಲದ ಆಸೆಯ ಪೂರ್ತಿ ವ್ಯರ್ಥತೆ, ಮೂರ್ಖತನ ಗೊತ್ತಾಯಿತು. ಅವನ ಪರಿಗ್ರಹ, ಇನ್ನೂ ಹೆಚ್ಚು ಭೂಮಿ, ಇನ್ನೂ ಹೆಚ್ಚು ಪವರ್, ಇನ್ನೂ ಹೆಚ್ಚು ಸಂಪತ್ತು ಬೇಕು ಅನ್ನೋ ಅವನ ಆ ದಾಹ ಇದೆಯಲ್ಲ, ಅದಕ್ಕೂ ಅವನ ನಿಜವಾದ ಬೇಸಿಕ್ ಅಗತ್ಯಗಳಾದ ಹಸಿವು, ಶಾಂತಿಗೂ ಯಾವ ಸಂಬಂಧನೂ ಇರಲಿಲ್ಲ. ಅವನ ಹತ್ರ ಎಲ್ಲ ಇದ್ದೂ ಏನೂ ಇರದ ಹಾಗೆ ಆಯಿತು.
ಇದು ಆಗಮಗಳು ಹೇಳ್ತಾರಲ್ಲ, ಅಂತ್ಯವಿಲ್ಲದ ಆಸೆ ಕೊನೆಗೆ ಸಂಘರ್ಷಕ್ಕೆ, ವಿಗ್ರಹ ಮತ್ತೆ ಸ್ವಯಂ ವಿನಾಶಕ್ಕೆ ದಾರಿ ಮಾಡುತ್ತೆ ಅನ್ನೋದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್.
ಹೌದು. ದಶವೈಕಾಲಿಕ ಸೂತ್ರದಲ್ಲಿ ಒಂದು ಚೆನ್ನಾಗಿರೋ ಹೋಲಿಕೆ ಇದೆ. ದೀಪದ ಬೆಳಕಿಗೆ ಅಟ್ರಾಕ್ಟ್ ಆಗಿ ಪತಂಗ ಹೇಗೆ ತನ್ನನ್ನೇ ಸುಟ್ಟುಕೊಳ್ಳುತ್ತೋ ಹಾಗೆ ಮನುಷ್ಯ ಆಸ್ತಿಪಾಸ್ತಿ ಸಂಗ್ರಹದ ಮೇಲಿನ ಮೋಹದಿಂದ ನಾಶವಾಗ್ತಾನೆ. ಅಲೆಕ್ಸಾಂಡರ್ನ ಕಥೆ ಇದನ್ನೇ ತೋರಿಸುತ್ತೆ. ಅವನ ಸಾಮ್ರಾಜ್ಯ ದೊಡ್ಡಾಗ್ತಾ ಹೋದ ಹಾಗೆ ಅವನ ಒಳಗಿನ ಶಾಂತಿ, ಸಮಾಧಾನ ಎಲ್ಲ ಕರಗ್ತಾ ಹೋಯಿತು.
ಹಾಗಾದ್ರೆ ಆನಂದ ಮತ್ತೆ ಅಲೆಕ್ಸಾಂಡರ್ ಈ ಎರಡು ಕಥೆಗಳು ಎರಡು ಕಾಂಟ್ರಾಸ್ಟಿಂಗ್ ದಾರಿಗಳನ್ನು ತೋರಿಸ್ತವೆ. ಒಂದು ಪ್ರಜ್ಞಾಪೂರ್ವಕ ಮಿತಿ ಮತ್ತೆ ಹಂಚ್ಕೊಳ್ಳೋ ದಾರಿ, ಇನ್ನೊಂದು ಎಂಡ್ಲೆಸ್ ಆಸೆ ಮತ್ತೆ ಸಂಘರ್ಷದ ದಾರಿ.
ಹೌದು. ಈ ಆಳವಾದ ತತ್ವಶಾಸ್ತ್ರವನ್ನ ನಮ್ಮ ಡೇ ಟು ಡೇ ಲೈಫಲ್ಲಿ ಅಳವಡಿಸ್ಕೊಡಕ್ಕೆ ನಾವು ಹೇಗೆ ಶುರು ಮಾಡ್ಬೋದು? ಎಲ್ಲರೂ ಆನಂದನ್ ಥರ ಫಾರ್ಮಲ್ ಆಗಿ ವ್ರತ ತಗೊಳ್ಳೋಕಾಗಲ್ಲ. ಆದರೂ ಇದರ ಸಾರವನ್ನ ಹೇಗೆ ಹಿಡಿಯೋದು? ಒಳಗಡೆಗೆ ತಿರುಗಿಸೋದು.
ಇಂಟ್ರೋಸ್ಪೆಕ್ಷನ್.
ಹೌದು. ನಿಜವಾದ ಸಮಸ್ಯೆ ವಸ್ತುಗಳಲ್ಲ, ಅವುಗಳ ಮೇಲಿನ ನಮ್ಮ ಮೋಹ, ನಮ್ಮ ಅತಿಯಾದ ಅಟ್ಯಾಚ್ಮೆಂಟ್ ಅನ್ನೋದನ್ನ ರಿಯಲೈಸ್ ಮಾಡ್ಕೊಳ್ಳೋದು.
ನನ್ನತ್ರ ಏನಿದೆ ಅಂತ ಕೇಳ್ಕೊಳ್ಳೋ ಬದಲು ಯಾವುದು ನನ್ನನ್ನ ಹಿಡಿದುಕೊಂಡಿದೆ, ಯಾವ ಆಸೆಗಳು, ಯಾವ ಫೀಲಿಂಗ್ಸು, ಯಾವ ನಂಬಿಕೆಗಳು ನನ್ನನ್ನು ಕಂಟ್ರೋಲ್ ಮಾಡ್ತಾ ಇವೆ ಅಂತ ಕೇಳ್ಕೊಳ್ಳೋಕ್ ಶುರು ಮಾಡೋದು.
ಅಂದ್ರೆ ನಮ್ಮ ನಿಜವಾದ ಅಗತ್ಯಗಳೇನು, ನಮ್ಮ ದುರಾಸೆಗಳೇನು ಅನ್ನೋದ್ರ ಬಗ್ಗೆ ಪ್ರಾಮಾಣಿಕವಾಗಿ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋದು. ಆನಂದ್ ಮಾಡಿದ ಹಾಗೆ ನಾವು ಕೂಡ ನಮ್ಮ ಲೈಫಿನ ಬೇರೆ ಬೇರೆ ಏರಿಯಾಗಳಲ್ಲಿ, ಅದು ಹಣಕಾಸು ಇರ್ಬೋದು, ವಸ್ತುಗಳ ಬಳಕೆ ಇರ್ಬೋದು, ಟೈಮ್ ಸ್ಪೆಂಡ್ ಮಾಡೋದಿರಬಹುದು, ನಮ್ಮ ಎಮೋಷನಲ್ ರಿಯಾಕ್ಷನ್ಸ್ ಇರಬಹುದು, ನಮ್ಗೆ ನಾವೇ ಒಂದು ಸಾಕು ಅನ್ನೋ ಲಿಮಿಟ್ ಹಾಕೊಳ್ಳೋಕ್ ಟ್ರೈ ಮಾಡ್ಬೋದಾ?
ಖಂಡಿತವಾಗಿ, ಖಂಡಿತವಾಗಿ. ಅದೇ ಇಚ್ಛಾ ಪರಿಮಾಣದ ಬೇಸಿಕ್ ಪ್ರಿನ್ಸಿಪಲ್. ಪ್ರತಿಯೊಬ್ಬರೂ ಅವರವರ ಪರಿಸ್ಥಿತಿಗೆ ತಕ್ಕ ಹಾಗೆ ಈ ಲಿಮಿಟ್ಗಳನ್ನ ಡಿಸೈಡ್ ಮಾಡ್ಬೋದು.
ಸಣ್ಣ ಸಣ್ಣ ವಿಷಯಗಳಲ್ಲಿ ಕೂಡ.
ಹೌದು. ಉದಾಹರಣೆಗೆ, ನಾನು ತಿಂಗಳಿಗೆ ಇಷ್ಟೇ ದುಡ್ಡನ್ನ ಎಂಟರ್ಟೈನ್ಮೆಂಟ್ಗೆ ಖರ್ಚು ಮಾಡ್ತೀನಿ, ನನ್ನ ಹತ್ರ ಆಲ್ರೆಡಿ ಸಾಕಷ್ಟು ಬಟ್ಟೆ ಇದೆ, ಹೊಸತು ತಗೊಳ್ಳೋ ಮುಂಚೆ ಯೋಚನೆ ಮಾಡ್ತೀನಿ, ನಾನು ದಿನಕ್ಕೆ ಇಷ್ಟು ಹೊತ್ತು ಮಾತ್ರ ಸೋಷಿಯಲ್ ಮೀಡಿಯಾ ನೋಡ್ತೀನಿ, ಅಥವಾ ಈ ಪರ್ಟಿಕ್ಯುಲರ್ ವಿಷಯಕ್ಕೆ ನಾನು ಇನ್ಮೇಲೆ ಕೋಪ ಮಾಡ್ಕೊಳ್ಳಲ್ಲ, ಹೀಗೆ ಸಣ್ಣ ಸಣ್ಣ ಮಿತಿಗಳನ್ನು ಹಾಕೊಳ್ಳೋದ್ರಿಂದ ಶುರು ಮಾಡ್ಬೋದು.
ಮತ್ತು ಆನಂದನ ಎಕ್ಸಾಂಪಲ್ನಲ್ಲಿ ನೋಡಿದ ಹಾಗೆ ನಮ್ಮ ಲಿಮಿಟ್ ಮೀರಿದ ರಿಸೋರ್ಸಸ್, ಅದು ದುಡ್ಡಿರ್ಲಿ, ಟೈಮ್ ಇರ್ಲಿ, ನಮ್ಮ ಸ್ಕಿಲ್ ಇರ್ಲಿ, ಅದನ್ನ ಬೇರೆಯವರ ಜೊತೆ ಹಂಚ್ಕೊಳ್ಳೋದು, ಒಂದು ಟ್ರಸ್ಟಿಶಿಪ್ ಮೆಂಟಾಲಿಟಿ ಬೆಳೆಸ್ಕೊಳ್ಳೋದು ಕೂಡ ಮುಖ್ಯ ಆಗುತ್ತೆ ಅಲ್ವಾ?
ಹೌದು.
ಅಂದ್ರೆ ನಾನು ಇದ್ರ ಓನರ್ ಅಲ್ಲ, ಜಸ್ಟ್ ಕೇರ್ ಟೇಕರ್ ಅನ್ನೋ ಭಾವನೆ.
ಅದು ಬಹಳ ಮುಖ್ಯವಾದ ಪಾಯಿಂಟ್. ಯಾವಾಗ ನಾವು ನಮ್ಮನ್ನ ಕೇವಲ ನಿರ್ವಾಹಕರು ಅಂತ ಅನ್ಕೋತೀವೋ, ಆಗ ಸಂಗ್ರಹದ ಮೇಲಿನ ಮೋಹ ತಾನಾಗೆ ಕಮ್ಮಿಯಾಗುತ್ತೆ. ಆಗ ಸಂಪತ್ತು ಒಂದು ಹೊರೆಯಾಗೋ ಬದಲು ಅದೊಂದು ಆಪರ್ಚುನಿಟಿ ಆಗತ್ತೆ, ಬೇರೆಯವ್ರಿಗೆ ಹೆಲ್ಪ್ ಮಾಡೋಕೆ, ಸಮಾಜಕ್ಕೇನಾದ್ರೂ ಕೊಡೋಕೆ. ಇದು ಪರಿಗ್ರಹವನ್ನ ಅನುಗ್ರಹವಾಗಿ ಚೇಂಜ್ ಮಾಡೋ ಪ್ರೋಸೆಸ್.
ಅಲ್ಟಿಮೇಟ್ಲಿ ಅಪರಿಗ್ರಹದ ಗುರಿ ಕೇವಲ ಕಮ್ಮಿ ವಸ್ತು ಇಟ್ಕೊಳ್ಳೋದಲ್ಲ, ಬದಲಿಗೆ ಒಂದು ಥರದ ಇಂಟರ್ನಲ್ ಫ್ರೀಡಮ್ ಪಡ್ಕೊಳ್ಳೋದು. ನಮ್ಮ ಆ ಎಂಡ್ಲೆಸ್ ಆಸೆಗಳ ಭಾರದಿಂದ, ಕಂಪ್ಯಾರಿಸನ್ ಮಾಡೋ ಪ್ರೆಷರ್ನಿಂದ, ಕಳ್ಕೊಳ್ತೀನಿ ಅನ್ನೋ ಭಯದಿಂದ, ಮತ್ತೆ ಕೂಡಿಡ್ಬೇಕು ಅನ್ನೋ ಆತಂಕದಿಂದ ಬಿಡುಗಡೆ ಹೊಂದೋದು. ಇದು ಬರೀ ಫಿಸಿಕಲ್ ಫ್ರೀಡಮ್ ಅಲ್ಲ, ಮೆಂಟಲ್ ಮತ್ತೆ ಇಮೋಷನಲ್ ಫ್ರೀಡಮ್ ಕೂಡ ಹೌದು.
ಹೌದು. ಈ ಒಳಗಿನ ಮತ್ತೆ ಹೊರಗಿನ ಅಟ್ಯಾಚ್ಮೆಂಟ್ಗಳಿಂದ ನಾವು ಎಷ್ಟು ಫ್ರೀ ಆಗ್ತೀವೋ ಅಷ್ಟು ಹೆಚ್ಚು ಶಾಂತಿಯಿಂದ, ತೃಪ್ತಿಯಿಂದ, ಕರುಣೆಯಿಂದ ಬದುಕೋಕೆ ಸಾಧ್ಯ ಆಗತ್ತೆ. ನಮ್ಮ ನಿಜವಾದ ನೀಡ್ಸ್ ಏನು ಅನ್ನೋ ಬಗ್ಗೆ ಕ್ಲಾರಿಟಿ ಬರುತ್ತೆ. ಲೈಫ್ ಸಿಂಪಲ್ ಆಗುತ್ತೆ.
ಹಾಗಾದ್ರೆ ಜೈನ ಆಗಮಗಳು ಮತ್ತೆ ಮುನಿ ಪ್ರಮಾಣ್ ಸಾಗರ್ಜಿಯವರ ವಿಶ್ಲೇಷಣೆಗಳಿಂದ ನಾವು ನೋಡಿದ ಹಾಗೆ ಅಪರಿಗ್ರಹ ಅನ್ನೋದು ನಮ್ಮ ಕಾಲಕ್ಕೂ ಅತ್ಯಂತ ರೆಲೆವೆಂಟ್ ಆದ ಒಂದು ಸವಾಲನ್ನ ನಮ್ಮುಂದೆ ಇಡುತ್ತೆ. ಅದು ಬರೀ ನಿವ ಹತ್ರ ಏನಿದೆ ಅನ್ನೋ ಪ್ರಶ್ನೆ ಅಲ್ಲ.
ಅದಕ್ಕಿಂತ ಹೆಚ್ಚಾಗಿ ಅದು ನಮ್ಮನ್ನ ಕೇಳೋ ಆಳವಾದ, ಹೆಚ್ಚು ಮುಖ್ಯವಾದ ಪ್ರಶ್ನೆ: ಯಾವುದು ನಿಮ್ಮನ್ನು ಹೊಂದಿದೆ?
ನಿಮ್ಮ ವಸ್ತುಗಳ, ನಿಮ್ಮ ಭಾವನೆಗಳ, ನಿಮ್ಮ ನಂಬಿಕೆಗಳ, ನಿಮ್ಮ ಅಹಂಕಾರನ, ಇವುಗಳಲ್ಲಿ ಯಾವುದು ನಿಮ್ಮ ನಿಜವಾದ ಯಜಮಾನ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣ ಅನ್ಸುತ್ತೆ. ಇದ್ರ ಬಗ್ಗೆ ಯೋಚನೆ ಮಾಡೋಕೆ ಇದು ಒಳ್ಳೆ ಸಮಯ.